So hi, welcome back to my YouTube channel. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಆ್ಯಂಡ್ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ. ಇವತ್ತಿನ ವ್ಲಾಗ್ ಏನು ಅಂತಂದರೆ, ವಿಡಿಯೋ ಸ್ಪೆಷಲಿ ವಿಮೆನ್ಗೆ ಯೂಸ್ ಆಗುವಂಥ, ಹೆಲ್ಪ್ ಆಗುವಂಥ ಒಂದು ವಿಡಿಯೋ ಆಗಿರುತ್ತೆ. ನಿಮಗೆ ಡಿಸ್ಟರ್ಬೆನ್ಸ್ ಆಗ್ಬೋದು ಆ ಕಡೆ ಈ ಕಡೆ, ಅಂದರೆ ಅಕ್ಕಪಕ್ಕ ಮನೆಯಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಂಗಾಗಿ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೆಲ್ಲ ವಿಚಾರ ಮಾಡ್ಕೋಬೇಡಿ, ನಾನು ಮೊದಲೇ ಹೇಳ್ಬಿಟ್ಟೆ ನಿಮಗೆ. ಸೊ ಇವತ್ತಿನ ವ್ಲಾಗು ವಿಮೆನ್ಗೆ ಅಂತ ನಾನು ನಿಮಗೆ ಆಲ್ರೆಡಿ ಹೇಳಿದ್ನಲ್ಲ, ಇದು ಸ್ಪೆಷಲಿ ಮನೇಲಿರುವಂತಹ ಗೃಹಿಣಿಯರಿಗೆ, ಏನು ಹೌಸ್ ವೈಫು, ಹೋಮ್ ಮೇಕರು ಅಂತೆಲ್ಲ ಒಂದಷ್ಟು ನೇಮ್ಸ್ ಇರುತ್ತೆ ಮನೇಲಿರುವಂಥ ಏನೋ ವೈಫು, ಗೃಹಿಣಿಯರಿಗೆ, ಅದ ಅವ್ರಿಗೆ ಅಂತ ಕೆಲವೊಂದಿಷ್ಟು ಹೆಸರಿರುತ್ತಲ್ಲ, ಸೊ ಅಂಥವ್ರಿಗೆ ಇದು ವ್ಲಾಗ್ ಆಗಿರುತ್ತೆ. ವರ್ಕಿಂಗ್ ವಿಮೆನ್ಗೆ ಏನಂತ ಏನಲ್ಲ, ಮನೇಲಿ ಮಗು ನೋಡಿಕೊಂಡು ಮನೆ ಮೇಂಟೈನ್ ಮಾಡಿಕೊಂಡು ಇರುವಂಥ ಹೋಮ್ ಮೇಕರ್ ಅಂತಲೇ ಹೇಳ್ಬೋದು. ಸೊ ಹೌಸ್ ವೈಫು ಇದೆಲ್ಲ ಬೇರೆ ಬೇರೆ ಎಕ್ಸೆಟ್ರಾ ಎಕ್ಸೆಟ್ರಾ ಇರುತ್ತಲ್ಲ, ಸೊ ಅಂಥವ್ರಿಗೆ ಒಂದು ವಿಡಿಯೋ ಏನು ಅಂತಂದರೆ, ಮನಿನ ಹೇಗೆ ಸೇವ್ ಮಾಡೋದು ಅನ್ನೋದು ತಿಳಿಸ್ತಾ ಹೋಗ್ತೀನಿ. ನಾನು ಸ್ಪೆಷಲಿ ಹೆಂಗೆ ಮನಿನ ಸೇವ್ ಮಾಡ್ತೀನಿ ಅಂತ ಅಂದರೆ, ಸೊ ಈ ಟಿಪ್ಸ್ನ ನೀವು ಕೂಡ ಫಾಲೋ ಅಪ್ ಮಾಡ್ಬೋದು. ನಿಮ್ಮ ಲೈ ನೀವು ಕೂಡ ಮನಿನ ಸೇವ್ ಮಾಡ್ಬೋದು. ನಾನು ಹೇಳೋ ಥರ ಫಾಲೋ ಅಪ್ ಮಾಡಿದ್ರೆ, ಅಥವಾ ನಿಮಗೆ ಆಲ್ರೆಡಿ ನೀವು ಸೇವ್ ಮಾಡ್ತಿದ್ರೆ ಓಕೆ, ಬೆಟರ್. ನಾನು ಸೇವ್ ಮಾಡೋದು ಮನಿನ ಯಾವ ಥರ ಅಂತಂದರೆ, ಈಗ ನಾವು ಎಲ್ಲೂ ಹೊರಗಡೆ ಹೋಗಲ್ಲ, ಕೆಲಸ ಮಾಡಲ್ಲ, ಮನೇಲೇನೆ ಮಗು ನೋಡಿಕೊಂಡು, ಮನೆ ನೋಡಿಕೊಂಡು, ಮನೆ ಮೇಂಟೈನ್ ಮಾಡಿಕೊಂಡು, ಹಸ್ಬೆಂಡ್, ಮಗು, ಅತ್ತೆ ಮಾಡ್ಕೊಂಡು ಮನೇಲೇ ಇರುವಂಥ ಗೃಹಿಣಿಯರು ನಾವು, ಓಕೆನಾ? ಸೊ ನಮಗೆ ದುಡ್ಡು ಸೇವಿಂಗ್ಸ್ ಅನ್ನೋದು ಎಲ್ಲಿಂದ ಬರುತ್ತೆ ಅಂತಂದರೆ, ಅಫ್ಕೋರ್ಸ್ ಹಸ್ಬೆಂಡೇ ಕೊಡ್ಬೇಕು ನಮಗೆ. ಅವ್ರು ಕೊಡುವಂಥ ದುಡ್ಡು ಅಮೌಂಟಿಂದನೇ ನಾವು ಸೇವಿಂಗ್ಸ್ನ ಮಾಡ್ಕೊಳ್ಳೋದು. ಯಾವ ಥರ ಅಂತಂದರೆ, first of all first point ಏನು ಅಂತಂದರೆ, ಅವರು ನಮ್ಮ ಖರ್ಚಿಗೆ ಅಂತ ಕೊಡ್ತಾರಲ್ಲ ನೋಡಿ ಅಮೌಂಟು, ನಮ್ಮ ಖರ್ಚಿಗೆ, ಸ್ಪೆಷಲಿ ನನ್ನ ಖರ್ಚಿಗೆ, ಮನೆ ಮೇಂಟೈನು, ಮಗು ಮೇಂಟೈನು ಅದೆಲ್ಲ ಬಿಟ್ಟು ನನ್ನ ಖರ್ಚಿಗೆ ಅಂತ ಕೊಡ್ತಾರಲ್ಲ ನೋಡಿ, ನಿನಗೇನು ಬೇಕು ನೀನು ತಗೊಮ್ಮ ಅಂತ ಕೊಡ್ತಾರಲ್ಲ ನೋಡಿ, ಆ ಒಂದು ಅಮೌಂಟ್ ಏನು ನಿಮಗೆ ಮಂತ್ಲಿಗೆ ಒಂದು ಮಂತ್ ಒಂದು ಹತ್ತು ಸಾವಿರ ಕೊಡ್ಬೋದಾ ನಿಮ್ಮ ಹಸ್ಬೆಂಡು? ಬೇಡ, ಒಂದು ಐದು ಸಾವಿರ ಕೊಡ್ಬೋದಾ? ಸೊ ಒಂದು ಅದೇ ಒಂದು ಐದು ಸಾವಿರದಲ್ಲಿ ನಾನು ನಾನು ಸ್ಪೆಷಲ್ ನಾನು ಅಂದ್ಕೊಂಡು ನಂಗೆ ನನಗೊಂದು ಹಸ್ಬೆಂಡ್ ನಂಗೆ ಹತ್ತು ಸಾವಿರ ಕೊಟ್ಟರೆ ನಾನೇನು ಮಾಡ್ತೀನಿ ಅಂತಂದರೆ, ಆ ಹತ್ತು ಸಾವಿರದಲ್ಲಿ ನನಗೆ, ನಾವು ಹೆಣ್ಮಕ್ಳು ಗೊತ್ತಲ್ವಾ, ನಮ್ದೆಲ್ಲಷ್ಟೆಲ್ಲ ಖರ್ಚಿರುತ್ತೆ, ಎಕ್ಸೆಟ್ರಾ ಎಕ್ಸೆಟ್ರಾ ಎಷ್ಟೆಷ್ಟೆಲ್ಲ ಡಾಟ್ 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 ಇರುತ್ತೆ, ಎಷ್ಟೆಲ್ಲ ಖರ್ಚು ಇರುತ್ತೆ ಅಂದರೆ, ನಮ್ಮ ಒಂದು ಮೇಕಪ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ನಾವು ಸ್ಯಾರಿ ತಗೊಂಡ್ರೆ ಬ್ಲೌಸ್ ಸ್ಟಿಚ್ ಮಾಡಿಸೋದಾಗಿರ್ಬೋದು, ಈವನ್ ಏನು ನಮ್ಗೆ ಹೊಸ್ದಾಗಿ ಟ್ರೆಂಡಿಂಗಲ್ಲಿ ಬರುವಂತಹ ಡ್ರೆಸ್ಸು ಅಥವಾ ಒಂದು ಆಕ್ಸೆಸರೀಸು ಏನೇ ಒಂದು ನೋಡಿದ್ರು ಕೂಡ ತಗೋಬೇಕು ಅಂತ ನಾವು ನಮಗೆ ಅನಿಸ್ತಿರುತ್ತೆ.
ಹೊಸ ಹೊಸ ತೊಗೋಬೇಕು ತೊಗೋಬೇಕು ಅಂತ ನಮಗೆ. ಅದನ್ನೆಲ್ಲ ನಾನು ನನ್ನ ಒಂದು ಮೇಕಪ್ಪು, ಡ್ರೆಸ್ಸು, ಖರ್ಚೆಲ್ಲ ಕಳೆದು ಹತ್ತು ಸಾವಿರದಲ್ಲಿ ಖರ್ಚೆಲ್ಲ ಲೆಸ್ ಮಾಡಿ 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 ನಾನು ಎಷ್ಟು ಒಂದು ನಾಲ್ಕು ಸಾವಿರ ಉಳಿಸ್ಕೊತೀನಿ, ಓಕೆನಾ? ಒಂದು ಆರು ಸಾವಿರ ನಾನು ಖರ್ಚೇ ಮಾಡಿದ್ರು ತಿಂಗಳಿಗೆ ಏನು ನಾವು ಬುಕ್ ಮಾಡ್ಕೋತೀವಿ ಆಗೆಲ್ಲ ಕೂತ ಜಾಗದಲ್ಲೇ ಫುಲ್ ಆನ್ಲೈನ್ ಆರ್ಡರೇ. ಸೊ ಅದೆಲ್ಲ ಕಳೆದು ಲೆಸ್ ಮಾಡಿ ನನ್ನ ಖರ್ಚು ಅದೆಲ್ಲ ಲೆಸ್ ಮಾಡಿದ್ರೆ ನನಗೆ ಒಂದು ನಾಲ್ಕು ಸಾವಿರ ಉಳಿಸ್ತೀನಿ, ಓಕೆನಾ? ಆ ಒಂದು ನಾಲ್ಕು ಸಾವಿರದಲ್ಲಿ ಇದು ನನಗೆ ಕೊಟ್ಟಿರೋ ಹತ್ತು ಸಾವಿರದಲ್ಲಿ ನಾನು ನಾಲ್ಕು ಸಾವಿರ ಉಳಿಸ್ಕೋತೀನಿ. ಖರ್ಚೆಲ್ಲ ಮೇಂಟೈನ್ ಮಾಡಿ ಖರ್ಚೆಲ್ಲ ಕಳೆದು ಹತ್ತು ಸಾವಿರ ನಾಲ್ಕು ಸಾವಿರ ರೂಪಾಯಿ ನಾನು ಉಳಿಸ್ಕೋತೀನಿ. ಅದಲ್ದೇ ನನ್ನ ಮಗಳಿಗೆ ನನ್ನ ಮಗಳಿಗೆ ಅಂತ ಕೊಡ್ತಾರೆ ಅವರು, ಓಕೆನಾ? ಪಾಪುಗೆ ಏನು ಬೇಕು ಅದು ಅದ್ರ ಖರ್ಚಿದು ಅಂತ ಕೊಟ್ಬಿಡ್ತಾರೆ. ಸೊ ಅವಳಿಗೆ ಏನು ಅಂತಂದರೆ ಮಂತ್ಲಿಗೆ ಅವಳಿಗೆ ಸೋಪು, ಕ್ರೀಮು, ಅವಳಿಗೆ ಶಾಂಪು, ಮತ್ತು ಅವಳಿಗೆ ಡ್ರೈ ಫ್ರೂಟ್ಸು, ಮತ್ತು ಬಟ್ಟೆಗಳು, ಡೈಲಿ ವೇರ್ ಬಟ್ಟೆಗಳು, ಅದೆಲ್ಲ ಒಂದಷ್ಟು ಖರ್ಚು ಬೀಳುತ್ತೆ, ಓಕೆನಾ? ಅವಳ ಖರ್ಚಿಗೆ ಒಂದು ಐದು ಸಾವಿರ ರೂಪಾಯಿ ಅವಳು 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 ಕೊಟ್ಟರೆ ನಮ್ಮ ನನ್ನ ಹಸ್ಬೆಂಡು, ನಾನು ಅದರಲ್ಲಿ ಮೂರು ಸಾವಿರನ ಸೇವ್ ಮಾಡ್ತೀನಿ. ಎರಡು ಸಾವಿರ ಖರ್ಚು ಮಾಡ್ತೀನಿ, ಇನ್ನು ಮೂರು ಸಾವಿರ ನಾನು ಅದನ್ನ ಸೇವ್ ಮಾಡ್ಕೋತೀನಿ, ಓಕೆನಾ? ಸೇವ್ ಮಾಡ್ಕೊಂಡು ಅದರಲ್ಲಿ ನನ್ನ ನಾಲ್ಕು ಸಾವಿರ ಇರುತ್ತಲ್ಲ ನೋಡಿ, ಆ ನಾಲ್ಕು ಸಾವಿರ ಜೊತೆಗೆ ಅದನ್ನು ಕೂಡ ಆ್ಯಡಪ್ ಮಾಡ್ಕೋತೀನಿ. ನನ್ನ ಮಗಳ ಖರ್ಚಲ್ಲೂ ಕೂಡ ಅದನ್ನು ತಗೊಂಡು ಸೇವ್ ಮಾಡ್ಕೋತೀನಿ. ಅವ್ರು ಕೊಟ್ಟಿರೋ ಈಗ ಐದು ಸಾವಿರ, ಬಟ್ ನಾನು ಅವು ಅವಳಿಗೆಲ್ಲ ಖರ್ಚೆಲ್ಲ ಕಳೆದು ಅವಳಿಗೆ ತಿನ್ನೋಕ್ಕೆ ಡ್ರೈ ಫ್ರೂಟ್ಸು ಮತ್ತು ಪೌಡರು ಮತ್ತು ಅವಳಿಗೆ ಸೋಪು, ಕ್ರೀಮು, ಶಾಂಪು ಅದೆಲ್ಲ ಒಂದಷ್ಟು ಲೆಸ್ ಮಾಡಿ ನಾನು ಮೂರು ಸಾವಿರ ನಾನು ಸೇವಿಂಗ್ಸ್ ಮಾಡ್ಕೋತೀನಿ ಅದರಲ್ಲಿ. ಸೊ ಎಷ್ಟು ನಾಲ್ಕು ಮೂರು ಎಂಟು ಸಾವಿರ ಆಯಿತು, ಓಕೆನಾ? ಆ ಒಂದು ಎಂಟು ಸಾವಿರ ಸೇವ್ ಮಾಡ್ಕೋತೀನಿ. ಇನ್ನು ಮನೆಗೆ ಮನೆಗೆ ಅಂತ ಬಂದರೆ ಗ್ರಾಸರೀಸ್ ನಾವು ಒಟ್ಟಿಗೆ ಹೋದಾಗ ತೊಗೊಬಂದ್ಬಿಡ್ತೀವಿ ಐಟಮ್ಸ್ ಎಲ್ಲ, ಮನೆ ಅಡುಗೆ ಅಡುಗೆ ಐಟಮ್ಸ್ ತೊಗೊಬಂದ್ಬಿಡ್ತೀವಿ ಮಾಲ್ ಅಥವಾ ಶಾಪಿಂಗ್ ಮಾಲ್ಗೆ ಹೋದಾಗ. ಅದೆಲ್ಲ ಖರ್ಚು ಅದು ಪಕ್ಕಕ್ಕೆ ಇಡಲಿ, ಅದು ಹಸ್ಬೆಂಡ್ ತೊಗೊಬರೋದು. ಅದಲ್ಲೇ ತರಕಾರಿ ತರಕಾರಿ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಹಾರ್ಲಿಕ್ಸ್ ಅಥವಾ ಆ ಥರದ್ದೆಲ್ಲ ಐಟಮ್ಸ್, ಮನೆ ಐಟಮ್ಸ್ ಏನಾದರೂ ಖಾಲಿ ಆದಾಗ ಅಥವಾ ನಾವು ವಾರಕ್ಕೆ ವೀಕ್ಲಿಗೆ ನಾವು ಎಗ್ಸ್ ಅದೆಲ್ಲ ತಗೋತಿರ್ತೀವಿ, ಮತ್ತು ಸೊಪ್ಪು ಸೊಪ್ಪು ಎಲ್ಲ ಬರ್ತಿರ್ತಾರೆ, ಮತ್ತು ಹಾಲು, ಅದೆಲ್ಲ ಖರ್ಚಿರುತ್ತಲ್ಲ. ನಂಗೆ ಗ್ರಾಸರೀಸ್ ಅಲ್ದೇನೆ, ಗ್ರಾಸರೀಸ್ ಯಾವ ಥರ ಅಂತಂದರೆ ಈ ಸಕ್ಕರೆ, ಮತ್ತು ಕಾಫಿ ಪುಡಿ, ಕಾಳುಗಳು, ಹೆಸ್ರು ಕಾಳು, ಬೇಳೆಕಾಳು, ಕಡಲೆಕಾಳು, ರವೆ, ಶಾವಿಗೆ, ಉಪ್ಪಿಟ್ಟು, ತಿಂಡಿ ಐ ನಾಷ್ಟದ ಐಟಮ್ ಇರ್ತಲ್ಲ, ಮತ್ತು ಅಡುಗೆ ಐಟಮ್, ಕಾಳು ಅದೆಲ್ಲ ಬಿಟ್ಟು ಅದು ನಾವು ಒಟ್ಟಿಗೆ ಮಾಲಿಗೆ ಹೋದಾಗ ತಗೊಬರ್ತೀವಿ. ಅದಲ್ಲದೆ ಮನೆ ಖರ್ಚು ಇರ್ತಲ್ಲ ನೋಡಿ, ಪ್ರೆಸೆಂಟಾಗಿ ಖರ್ಚಾಗುವಂಥದ್ದು ಮತ್ತು ತರಕಾರಿಗಳು, ಸೊಪ್ಪು, ಹಾಲು, ಮೊಟ್ಟೆ, ಆದಷ್ಟು ಮತ್ತು ಫ್ರೂಟ್ಸು, ಇಷ್ಟಕ್ಕೆಲ್ಲ ಸೇರಿಸಿ ಅದಕ್ಕೂ ಐದು ಸಾವಿರ ಕೊಡ್ತಾರೆ ಅಂತ ಅಂದ್ಕೊಳ್ಳಿ, ಓಕೆನಾ? ಅದರಲ್ಲಿ ನಾನು ಸೇಮ್ ಅದೇ ಪಾಲಿಸಿನಲ್ಲೇ ಎರಡು ಸಾವಿರ ರೂಪಾಯಿನ ಅದಕ್ಕೆ ಖರ್ಚು ಮಾಡ್ತೀನಿ, ಇನ್ನು ಮೂರು ಸಾವಿರ ರೂಪಾಯಿನ ಉಳಿಸ್ಕೊತೀನಿ, ಓಕೆನಾ? ಅದನ್ನು ಉಳಿಸ್ಕೋತೀನಿ. ಅದು ಬಿಟ್ಟರೆ ಇನ್ನು ವೀಕ್ಲಿಗೆ ನಾನ್ ವೆಜ್ಜು ಮತ್ತು ಅದೆಲ್ಲ ಹಸ್ಬೆಂಡ್ ತೊಗೊಬರೋದು, ಅದನ್ನು ಬಿಡಿ. ಇಷ್ಟು ನಂದು ನಾಲ್ಕು ಸಾವಿರ, ನನ್ನ ಮಗಳದ್ದು ಮೂರು ಸಾವಿರ, ಎಂಟು ಸಾವಿರ ಆಯಿತು. ಮತ್ತು ಮನೆಗೆ ಮೇನ್ ಮೇನ್ ಹೇಳಿದ್ನಲ್ಲ ನಿಮಗೆ, ಸೊ ಅಡುಗೆ ಮನೆ ಖರ್ಚು, ಪ್ರೆಸೆಂಟಾಗಿ ಖರ್ಚಾಗುವಂಥ ಫ್ರೂಟ್ಸು, ತರಕಾರಿ, ಅದನ್ನು ತಿನ್ನೋ ಡೈಲಿ ಡೈಲಿ ದಿನನಿತ್ಯ ಬಳಕೆ ಆಗಿರುವಂಥ ವಸ್ತುಗಳದ್ದು ಖರ್ಚು ಲೆಸ್ ಮಾಡಿದ್ರೆ ಅದು ಕೂಡ ಮೂರು ಸಾವಿರ. ಎಷ್ಟಾಯಿತು? ಹನ್ನೊಂದು ಸಾವಿರ ಸಮಥಿಂಗ್ ಏನಾಯ್ತಾ? ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹನ್ನೊಂದು ಸಾವಿರ ಆಯಿತು. ಹನ್ನೊಂದು ಸಾವಿರ ನಾನು ಉಳಿಸ್ಕೊತೀನಿ, ಓಕೆನಾ? ಇನ್ನು ಔಟಿಂಗ್ ಹೋದಾಗ ಹಸ್ಬೆಂಡ್, ನಾನು, ಮಗು ಎಲ್ಲಾದರೂ ಔಟಿಂಗ್ ಹೋಗ್ತೀವಲ್ಲ, ಸೊ ವೀಕ್ಲಿಗೆ ಒಂದ್ಸರಿನೋ ಅಥವಾ ಟೂ ಟೂ ಟೈಮ್ಸ್ ಏನೋ ವೀಕ್ಲಿಗೆ ಹೋದ ಔಟಿಂಗ್ ಹೋದಾಗ ಅಲ್ಲಿ ನಾವು ನಾವೇ ಹೋದರೂ ಕೂಡ ನನಗೆ ಕೊಡ್ತಾರೆ ಇಷ್ಟು. ವೀಕ್ಲಿಗೆ ಹೋದಾಗ ಒಂದು ತೌಸಂಡ್ ರುಪಿ ಕೈಗೆ ಕೊಡ್ತಾರೆ, ನಿನ್ಗೇನು ಬೇಕು ತೊಗೊಮ್ಮ, ಅದೇನಾದರೂ ಚಿ ಚಿಕ್ಕ ಪುಟ್ಟದ್ದು, ನಾವು ಹೆಣ್ಮಕ್ಳು ಗೊತ್ತಲ್ಲ ಕಣ್ಣದಲ್ಲೇ ಬೇಕು ಅಂತ ಹೇಳ್ತೀವಿ. ಸೊ ಸಣ್ಣ ಪುಟ್ಟದಲ್ಲೇ ಖುಷಿ ಪಡೋದು ನಾವು ಜಾಸ್ತಿ. ಔಟಿಂಗ್ ಹೋದಾಗ ಏನಾದರೂ ಅವ್ರ ಜೊತೆನೇ ಹೋಗ್ತೀವಿ ನಾ, ಅಂದರೆ ಏನಾದರೂ ಬೇಕು ಅವ್ರನ್ನ, ನಾನು ನನ್ನ ಮಗಳು ಜಾಸ್ತಿ ಸುತ್ತೋದು ಜಾಸ್ತಿ, ಅವ್ರು ಸುಮ್ಮನೆ ಕುತ್ಕೋತಾರೆ ಇಲ್ಲ ಕರ್ಕೊಂಡು ಹೋದ್ರೆ. ಎಕ್ಸಾಂಪಲ್ ಏನು ಮಾರ್ಕೆಟ್ ಹತ್ರ ಹೋಗ್ತೀವಿ, ತಿನ್ನೋಕೇನಾದ್ರೂ ಹೋಗ್ತೀವಿ, ತಿನ್ಸೆಲ್ಲ ಆದಮೇಲೆ ಕೂತಿರ್ತೀವಿ ಆಯ್ತಾ. ಕೂತಿದ್ಮೇಲೆ ಒಂದ್ ರೌಂಡ್ ವಾಕ್ ವಾಕ್ ಥರ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದಾಗ, ಅಲ್ಲ ಏನಕ್ಕೆ ಬೇಕಾದ್ರೆ ತಗೋಬರ್ತೀನಿ ನಾನು, ತಗೋಬೇಕೇನಾದ್ರು ಬೇಕು ಅಂತಂದಾಗ ಆಗ ಒಂದು ತೌಸಂಡ್ ರುಪಿ ಕೊಡಿಸ್ತಾ ಕೊಡ್ತಾರಲ್ಲ, ಸೊ ಅದ್ರಲ್ಲಿ ಕೂಡ ನಾನು ಖರ್ಚೇ ಮಾಡಲ್ಲ, ಒಂದು ಟೂ ಹಂಡ್ರೆಡ್ ಖರ್ಚು ಮಾಡ್ಕೊತೀನಿ ಅಷ್ಟೇ, ಅದನ್ನು ಕೂಡ ನಾನು ಸೇವ್ ಮಾಡ್ಕೋತೀನಿ. ಹೀಗೆ ಅದಲ್ಲದೆ ನನ್ನ ಮಗಳಿಗೆ ಅವರಪ್ಪ ಯಾವಾಗ್ಲೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮತ್ತು ಮನೆಗೆ ಬಂದವರು ಹೊರ್ಗಡೆ ಹೋಗ್ಬೇಕಾದ್ರೆ ಯಾವಾಗಲೂ ಕೂಡ ಕೈಗೆ ದುಡ್ಡು, ಅವಳ ಕೈಗೆ ದುಡ್ಡು ಕೊಡ್ತಾರೆ, ಓಕೆನಾ? ಅವಳ ಕೈಗೆ ಯಾವಾಗಲೂ ಹಂಡ್ರೆಡ್ ಟೂ ಹಂಡ್ರೆಡ್ ಆ ಥರ ಎಲ್ಲ ಕೊಟ್ಟು ಕೊಟ್ಟು ಹೋಗ್ತಿರ್ತಾರೆ. ಮತ್ತು ನಮ್ಮಮ್ಮ ಬಂದರೆ ಅವಳು ಕೊಡ್ತಾರೆ, ಮತ್ತು ನಮ್ಮ ಅತ್ತೆ ಎಲ್ಲರೂ ಸೇರಿಸ್ಕೊಡ್ತಿರ್ತಾರೆ. ಸೊ ಆ ಒಂದು ದುಡ್ಡನ್ನು ಕೂಡ ನಾನೇ ಸೇವ್ ಮಾಡ್ಕೋತೀನಿ, ಓಕೆನಾ? ಅವಳು ಗೋಲ್ಕ ಅಂತ ಇಟ್ಟಿದ್ದೀನಿ, ಬಟ್ ಅದಕ್ಕೆಲ್ಲ ನಾನು ಕಾಯಿನ್ಸ್ ಹಾಕ್ತೀನಿ. ಕಾಯಿನ್ಸ್ ಏನಕ್ಕೆ ಅಂತಂದರೆ ವರಲಕ್ಷ್ಮಿ ಹಬ್ಬಕ್ಕೆ ಮತ್ತು ಅವಳಿಗೆ ಹೆಳ್ಬೀರ್ ಹಬ್ಬಕ್ಕೆಲ್ಲ ಕಾಯಿನ್ಸ್ ಬೇಕಾಗುತ್ತೆ ಅಂತೇಳಿ ಕಾಯಿನ್ಸ್ ನಾನು ಅವಳಿಗೆ ಅವಳ ಕೈಯಿಂದನೇ ಅದಕ್ಕೆ ಗೋಲ್ಕಕ್ಕೆ ನಾನು ಕಾಯಿನ್ಸ್ ಹಾಕ್ಸ್ತೀನಿ. ಇನ್ನು ಅದು ಬಿಟ್ಟರೆ ಬೇರೆ ಪಾಕೆಟ್ ಮನಿ ಎಲ್ಲ ನನ್ನ ಕೈಗೆ ಸೇರೋದು. ಸೊ ಹಾಗಾಗಿ ಅವಳ ಕೈಲಿ ಇರುವಂಥ ಪಾಪಕ್ಕೆ ಕೊಡ್ತಾರಲ್ಲ ದುಡ್ಡು, ಸೊ ಆ ಅಮೌಂಟು ಸೇರಿಸ್ಕೊತೀನಿ. ನನಗೆ ಖರ್ಚಿಗೆ ಬೇಕಾಗಿ ಕೊಟ್ಟಿರುವಂಥ ಅಮೌಂಟ್ ಕೂಡ ನಾನು ಆ್ಯಡಪ್ ಮಾಡ್ಕೋತೀನಿ. ಸೊ ಹೀಗೆ ನನ್ನ ಖರ್ಚನ್ನ ನಾನು ಕಳ್ಕೊಂಡು ಮನೆ ಖರ್ಚನ್ನ ಮೇಂಟೈನ್ ಮಾಡಿಕೊಂಡು ನನ್ನ ಮಗಳ ಖರ್ಚನ್ನು ನೋಡಿಕೊಂಡು ನಾನು ಸೇವ್ ಮಾಡಿಕೊಂಡಂತಹ ಅಮೌಂಟು ಇಷ್ಟ ಆಗುತ್ತೆ. ಹನ್ನೊಂದು ಟ್ವೆಲ್ ನನ್ನ ಮಗಳು ಕೊಡೋದು ಅದಕ್ಕೆ ಸೇರಿಸಿ ಹನ್ನೆರಡು ಸಾವಿರ ನಾನು ಸೇವ್ ಮಾಡ್ಕೊಳ್ಳೋದು, ಓಕೆನಾ? ಹನ್ನೆರಡು ಸಾವಿರನ ನಾವು ಮನೇಲೇ ಕುತ್ಕೊಂಡು ಕೆಲಸ ಮಾಡ್ದೇನೆ ನಮ್ಮ ಖರ್ಚನ್ನು ಲೆಸ್ ಮಾಡಿಕೊಂಡು ಹಸ್ಬೆಂಡ್ ಕೊಡೋದು ದುಡ್ಡನ್ನು ನಾವು ಈ ಥರ ಸೇವ್ ಮಾಡ್ಕೋಬೋದು. ನಾನು ಸೇವ್ ಮಾಡ್ಕೊಳ್ಳೋ ರೀತಿನೇ ಇದು, ಓಕೆನಾ? ಇನ್ನೂ ಕಮ್ಮಿ ಮಾಡ್ಬೋದು. ನನ್ನ ಒಂದು ಖರ್ಚೆಲ್ಲ ಕಮ್ಮಿ ಮಾಡಿದ್ರೆ ನಾನು ಏನು ತೊಗೊಳ್ಳೋದೇ ಇಲ್ಲ. ನಾನು ಒಂದು ಬಟ್ಟೆನೂ ತೊಗೊಳ್ದೆ, ಒಂದು ಸ್ಲಿಪ್ಪರು ತೊಗೊಳ್ದೆ, ಎಲ್ಲೂ ತೊಗೊಳ್ದೆ, ಏನು ಏನು ತೊಗೊಳ್ದೇನೆ ಎಲ್ಲೂ ಹೊರಗಡೆ ಹೋದಾಗ ನಾನು ಝೂಡಿಗೆ ಹೋಗಬೇಕು ಅಂತ ಅಂತೀನಿ, ಅಲ್ಲೇ ಸ್ಲಿಪ್ಪರ್ ತೊಗೋಬೇಕು ಅಂತ ನನ್ನ ಒಂದು ರೂಲ್ಸ್ ಇದೆ, ಮತ್ತು ಅಲ್ಲೇ ಬಟ್ಟೆ ತೊಗೋಬೇಕು ಅಂತ ಇದೆ. ಸೊ ಹಂಗಾಗಿ ಅಲ್ಲೆಲ್ಲೂ ನಾನು ಏನು ಪರ್ಚೇಸ್ ಮಾಡ್ದೇನೆ ಹಂಗೆ ಇಟ್ಕೋತೀನಿ. ಸೇವಿಂಗ್ಸ್ ಅಂತ ಅಂದರೆ ತುಂಬ ಸೇವಿಂಗ್ಸ್ ಮಾಡ್ಬೋದು. ಬಟ್ ಅದು ಹಂಗಾಗಲ್ಲ. ಯಾಕಂದರೆ ನಮ್ಗೇನಾದ್ರು ಬೇಕೇ ಬೇಕು ಅಂತ ಅನಿಸ್ತು, ಹೊಸ ಡ್ರೆಸ್ ತೊಗೋಬೇಕು, ಸ್ಯಾರಿ ತೊಗೋಬೇಕು, ಮ್ಯಾಚಿಂಗ್ ಬ್ಲೌಸ್ ಹೊಲಿಸ್ಬೇಕು, ಮ್ಯಾಚಿಂಗ್ ಇಯರಿಂಗ್ಸು, ವಾಲೆ, ಸ್ಲಿಪ್ಪರು ಎಲ್ಲ ಕೂಡ ಮ್ಯಾಚಿಂಗ್. ಸ್ಪೆಷಲಿ ನನಗೆ ಹ್ಯಾಂಡ್ ಬ್ಯಾಗ್ ಕ್ರೇಜ್ ಇರುತ್ತೆ, ಆ ಥರ ಎಲ್ಲ ತೊಗೋಬೇಕು ತೊಗೋಬೇಕು ಅಂತ ಅನಿಸ್ತಿರುತ್ತೆ. ಅದೆಲ್ಲ ಲೆಸ್ ಮಾಡಿದ್ರೇ ನಾವು ಇಷ್ಟು ಉಳ್ಸೋಕ್ಕಾಗೋದು. ನಾನು ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ, ಆರು ಸಾವಿರ ಉಳಿಸ್ತೀನಿ. ಹತ್ತು ಸಾವಿರದಲ್ಲಿ ನಾಲ್ಕು ಸಾವಿರನ ಖರ್ಚು, ನಾಲ್ಕು ಆರು ಸಾವಿರ ಲೆಸ್ ಮಾಡಿ ನಾಲ್ಕು ಸಾವಿರನ ಉಳಿಸ್ಕೊತೀನಿ, ಓಕೆನಾ? ಇನ್ನು ಅದು ಅದು ಅದಲ್ಲದೆ ನಾನು ನನ್ನ ಮನೆ ಮೇಂಟೆನೆನ್ಸ್ ಅಂತ ಹಾಗೆ ಹೇಳಿದ್ರಲ್ಲೂ ಕೂಡ ಉಳಿಸ್ಕೊತೀನಿ. ಅಷ್ಟು ಮೂರು ಸಾವಿರ ಉಳಿಸ್ಕೊತೀನಿ. ನನ್ನ ಮಗಳು ಕೂಡ ಮೂರು ಸಾವಿರ ಉಳಿಸ್ಕೊತೀನಿ. ಔಟಿಂಗ್ ಹೋದಾಗೆಲ್ಲ ಖರ್ಚು ಅವ್ರ ಕೈಲಿ ಮಾಡಿಸ್, ಸಚಿನ್ ಅವ್ರ ಕೂಡ ಕೈಲಿ ಮಾಡಿಸ್ತೀನಿ. ಅದಲ್ಲದೆ ನಾನು ಕೂಡ ಸೇವ್ ಮಾಡ್ಕೊಂಡು ಇಟ್ಕೋತೀನಿ. ಸೊ ಈ ಥರ ಒಂದಷ್ಟು ಖರ್ಚು, ಸಣ್ಣ ಪುಟ್ಟ ಖರ್ಚಸ್ ಎಲ್ಲ ಮೇಂಟೈನ್ ಮಾಡಿ ಉಳ್ ಅದೆಲ್ಲ ಲೆಸ್ ಮಾಡಿ ನಮ್ಮದು ಅಂತ ಸೇವಿಂಗ್ಸ್ ಅಂತ ಒಂದಿಷ್ಟು ಆಗಿರುತ್ತೆ, ಓಕೆನಾ? ಸೊ ನಾನು ತುಂಬ ದಿನದಿಂದ ಸೇವಿಂಗ್ಸ್ ಆ ಥರ ಮಾಡಿ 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 ಇಟ್ಕೊಂಡಂಥ ಅಮೌಂಟಿಂದ ನಾನು ಏನೋ ತೊಗೊಂಡಿದ್ದೀನಿ. ಏನು ಅಂದರೆ ಅದನ್ನ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಓಕೆನಾ? ನಾನು ಸೇವ್ ಮಾಡಿಕೊಂಡು ಇಟ್ಕೊಂಡಂಥ ದುಡ್ಡಿಂದ ನಾನು ಏನು ತಗೊಂಡೆ ಅನ್ನೋದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಇದು ಜಸ್ಟ್ ಏನು ಅಂತಂದರೆ ಹಣನ ಹೇಗೆ ಸೇವ್ ಮಾಡ್ಬೋದು ನಾವು ಮಹಿಳೆಯರು ಮನೇಲೇ ಇಟ್ಕೊಂಡು ಮಗು ನೋಡ್ಕೊಂಡು ಮನೆ ಮೇಂಟೈನ್ ಮಾಡ್ಕೊಂಡ ಮಾಡ್ಕೊಂಡಿರುವಂಥ ಮಹಿಳೆಯರು ಹೆಂಗೆಲ್ಲ ಸೇವಿಂಗ್ಸ್ನ ಎಷ್ಟೆಲ್ಲ ಕಮ್ಮಿ ಉಳಿತಾಯದಲ್ಲಿ ಉಳಿಸ್ಕೋಬೋದು ಅಂತ ನಾನು ನಿಮಗೆ ಒಂದು ಟಿಪ್ಸ್, ನಾನು ಈ ಥರ ಸೇವ್ ಮಾಡ್ಕೋತೀನಿ. ಸೊ ನೀವು ಕೂಡ ಮನೆಯಲ್ಲೇ ಇರುವಂತಹ ಮಹಿಳೆಯರಾಗಿದ್ದರೆ ಕೊಡುವಂಥ ಖರ್ಚುಗೆ ಕೊಡುವಂಥ ಅಮೌಂಟಿಂದ ಉಳಿಸ್ಕೊಳ್ಳಿ, ಮನೆ ಮೇಂಟೆನೆನ್ಸ್ ಕೊಡುವಂಥ ದುಡ್ಡಿಂದ ನೀವು ಅದನ್ನು ಸೇವ್ ಮಾಡ್ಕೊಳ್ಳಿ. ಮತ್ತು ಮಗುಗೆ ಬೇಕಾಗಿರುವಂಥ ಪ್ರಾಡಕ್ಟ್ ಎಲ್ಲ ತಗೊಟ್ಟು ನಿಮ್ಮ ನೀವು ಕೂಡ ಮಗುದ್ರಲ್ಲೂ ಕೂಡ ನೀವು ಸೇವ್ ಮಾಡ್ಕೋಬೋದು. ಅದು ಅಲ್ಲೇ ನಾವು ಪರ್ ಮಂತ್ ನನ್ನ ಮಗಳಿಗೆ ನಾವು ಪೋಸ್ಟ್ ಆಫೀಸ್ಗೆ ಅಂತ ಅಮೌಂಟನ್ನು ನಾವು ಅದನ್ನ ಫಂಡ್ ರೀತಿಲಿ ನಾವು ಅದನ್ನು ಹಾಕ್ತೀವಿ. ನಮ್ಮ ಕೈಲಿ ಎಷ್ಟಿರುತ್ತೋ ನಾವು ಅದನ್ನು ಹಾಕ್ತೀವಿ. ಮಂತ್ಲಿ ಅಂತ ಏನು ಬರಲ್ಲ, ನಮ್ಮ ಕೈಲಿ ಇವಾಗ ಎಷ್ಟು ದುಡ್ಡಿದೆಯಾ ಅದನ್ನ ತೊಗೊಂಡು ಪೋಸ್ಟ್ ಆಫೀಸ್ಗೆ ಅಕೌಂಟಿಗೆ ಹಾಕ್ಬಿಡ್ತೀವಿ. ಯಾಕಂದರೆ ಅದು ಒಂದು ಸೇವಿಂಗ್ಸು. ಪ್ರೆಸೆಂಟಾಗಿ ನಮಗೆ ದುಡ್ಡು ಅದು ಬರಲ್ಲ, ಬಟ್ ಅದು ಫ್ಯೂಚರ್ಗೆ ನನ್ನ ಮಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಸೇವ್ ಮಾಡ್ಕೊಂಡು ಇಟ್ಕೊಂಡಂಥ ದುಡ್ಡು ಒಂದಷ್ಟು ನಾನು ಕೂಡ ಪೋಸ್ಟ್ ಆಫೀಸ್ಗೆ ಅವಳ ಅಕೌಂಟಲ್ಲಿ ನಾವು ಅದನ್ನು ಹಾಕ್ಬಿಡ್ತೀವಿ. ನಾನು ಹಾಕೋದ್ರೆ ಸಚಿನ್ ಅವ್ರು ಕೂಡ ಹಾಕ್ತಾರೆ. ಓಕೆನಾ? ನಾನು ಹಾಕೋದವ್ರು ನಾನು ಹೇಳೇ ಇರಲ್ಲ ನಾನು ಹಾಕಿದ್ದೀನಿ ಅಂತ, ಅವ್ರು ಹಾಕ್ತಾರೆ. ಅದು ನಾವು ಮಾಡ್ಕೊಳ್ಳೋಂಥ ಸೇವಿಂಗ್ಸ್ ಅಲ್ವಾ, ನಮ್ಮ ಕಡೆಯಿಂದ ಏನಾದರೂ ಒಂದು ಇರಬೇಕಲ್ವಾ ಮಗಳಿಗಾಗಿ. ಸೊ ಹಾಗಾಗಿ ನಾನು ಪೋಸ್ಟ್ ಆಫೀಸ್ಗೂ ಕೂಡ ಅಮೌಂಟನ್ನು ಸೇವ್ ಮಾಡ್ಕೊಂಡು ಅವಳು ಕಟ್ಬಿಡ್ತೀನಿ. ಸೊ ಹೀಗೆ ಗೈಸ್, ನಾನು ಮನೇಲೇ ಇಟ್ಕೊಂಡು ನನ್ನ ಒಂದು ಈ ಥರ ಸೇವಿಂಗ್ಸ್ ಮಾಡಿಕೊಂಡು ಮಾಡ್ಕೊಂಡಿದ್ದಂತಹ ದುಡ್ಡಿಂದ ಒಂದೇನೋ ತಗೊಂಡಿದ್ದೀನಿ, ಅದು ಖುಷಿನೇ. ಅದು ನನ್ನ ಮಗಳಿಗೆ ಸ್ಪೆಷಲ್ ನಾನು ತಗೊಂಡಿರೋದು ನನ್ನ ಮಗಳಿಗೇನೆ, ಅದು ನನಗೆ ನಾನು ತಗೊಂಡಿರೋದು, ನಾನು ನನ್ನ ಮಗಳಿಗೆ ತಗೊಂಡಿದ್ದೀನಿ. ಅದು ಇವಾಗಂತೂ ತುಂಬಾ ಎಕ್ಸ್ಪೆನ್ಸಿವ್, ನಾನು ನಿಮ್ಗೆ ಕ್ಲೂ ಕೊಡ್ತಿದ್ದೀನಿ, <laughs> ನೀವು ಗೆಸ್ ಮಾಡ್ಬೋದು. ಇವಾಗಂತೂ ತುಂಬಾ ಎಕ್ಸ್ಪೆನ್ಸಿವ್ ಆಗಿಬಿಟ್ಟಿದೆ ಅದ್ರ ರೇಟು. ಸೊ ಅದು ತೊಗೊಂಡಿದ್ದೆ. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳ್ ತಿಳಿಸ್ತೀನಿ ನಾನು ಸೇವ್ ಮಾಡ್ಕೊಂಡಿರೋಂಥ ಅಮೌಂಟಲ್ಲಿ ನಾನು ಏನು ತೊಗೊಂಡೆ ಅಂತ. ಸೊ ಇದೇ ಗೈಸ್, ಯಾರೆಲ್ಲ ವಿಮೆನ್ಸ್ ಗೃಹಿಣಿಯರಿದ್ದೀರಾ, ಮನೆಯಲ್ಲಿ ಮಗು ನೋಡ್ಕೊಂಡಿರೋಂಥ ಮಹಿಳೆಯರಿಗೆ ನನ್ನ ಕಡೆಯಿಂದ ಒಂದು ಟಿಪ್ಸ್ ಇದು. ದಯವಿಟ್ಟು ಅಮೌಂಟ್ನ ಸೇವ್ ಮಾಡಿ. ಪಾಕೆಟ್ ಮನಿ ನಿಮ್ಗೆ ಕೊಟ್ಟಾಗ ನಿಮ್ಮ ಹಸ್ಬೆಂಡು ಅಥವಾ ಅಮ್ಮ ಅಪ್ಪ ಅತ್ತೆ ಯಾರೇ ಕೊಟ್ಟರು ಕೂಡ ಅದನ್ನ ಅನಾವಶ್ಯಕವಾಗಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಸೇವ್ ಮಾಡ್ಕೊಳ್ಳಿ. ನಾವು ಸೇವ್ ಮಾಡ್ಕೊಂಡಂಥ ದುಡ್ಡು ನಮ್ಮ ಮುಂದಕ್ಕೆ ನಮ್ಮ ಕಷ್ಟಕ್ಕೆ ಹೆಲ್ಪ್ ಆಗೋದು. ಸೊ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ಮಹಿಳೆಯರಿದ್ರೆ ದಯವಿಟ್ಟು ಅಮೌಂಟ್ನ ಸೇವ್ ಮಾಡ್ಕೊಳ್ಳೋದನ್ನ ಕಲೀರಿ. ಈ ಥರ ಟಿಪ್ಸ್ ಯೂಸ್ ಮಾಡಬೇಕು, ಟ್ರಿಕ್ಸ್ ಯೂಸ್ ಮಾಡಬೇಕು ಅಂತ ಹೇಳ್ತಾ ನಾನು ನೆಕ್ಸ್ಟ್ ನಾಳೆ ವ್ಲಾಗಲ್ಲಿ ತಿಳಿಸ್ತೀನಿ ನಿಮಗೆ ನಾನೇನು ತಗೊಂಡೆ ನನ್ನ ಒಂದು ಸೇವಿಂಗ್ಸಲ್ಲಿ ಅಂತ. ಸೊ ಓಕೆನಾ, ಸಿಗುವ ನೆಕ್ಸ್ಟು ವ್ಲಾಗಲ್ಲಿ. ಅಲ್ಲಿವರೆಗೂ ಇದೆಲ್ಲ ವಿಮೆನ್ಸ್ಗೆ ಹೆಲ್ಪ್ ಆಗಿರುತ್ತೆ ಅನ್ಕೋತೀನಿ ನಾನು. ನಾನು ನಾನು ಹೇಳಿದಂಥ ಒಂದು ಟಿಪ್ಸ್ಗಳು, ಸೇವಿಂಗ್ಸ್ದು ಟ್ರಿಕ್ಸ್ಗಳು ವಿಮೆನ್ಗೆ ಸ್ಪೆಷಲಿ ಹೆಲ್ಪ್ ಆಗಿರುತ್ತೆ, ಹೆಲ್ಪ್ ಆಗಿರುತ್ತೆ. ಅದನ್ನ ನೀವು ಟ್ರೈ ಮಾಡಿ, ಎಕ್ಸ್ಪೆರಿಮೆಂಟ್ ಮಾಡಿ. ನೀವು ಮುಂದಿನ ದಿನಗಳಲ್ಲಿ ಅದನ್ನು ನೀವು ಸೇವಿಂಗ್ಸ್ ಮಾಡ್ಕೊಳಕ್ಕೆ ಟ್ರೈ ಮಾಡಿ. ಆ ಥರ ಕೊಟ್ಟಂಥ ಅಮೌಂಟನ್ನು ಎಲ್ಲ ಲೆಸ್ ಮಾಡಿ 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 ಒಂದಷ್ಟು ಬಚ್ಚಿಡಿ. ಬಚ್ಚಿಟ್ರೆ ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗೋದು. <laughs> ಇಲ್ಲ ಅಂದರೆ ಫ್ಯೂಚರಲ್ಲಿ ಅಮೌಂಟ್ ಸೇವ್ ಮಾಡೋದು ತುಂಬಾ ಕಷ್ಟ. ಅಂದರೆ ನಾವು ಹೊರಗಡೆ ಹೋಗಿ ವರ್ಕಿಂಗ್ ವಿಮೆನ್ ಅಂದರೆ ನಾವು ಅಫ್ಕೋರ್ಸ್ ನಾವು ಮಂತ್ಲಿಗೆ ಒಂದು ಫಿಫ್ಟೀನ್ ತೌಸಂಡ್ ಅಂದರೆ ಟ್ವೆಂಟಿ ತೌಸಂಡ್ ನಾವು ಸೇವ್ ಮಾಡ್ಬೋದು. ಅದರಲ್ಲೂ ಕೂಡ ಆ ಖರ್ಚು, ಈ ಖರ್ಚು, ಅದು ಇದು ಎಲ್ಲ ಮುಳುಗೋಗ್ಬಿಟ್ಟಿರುತ್ತೆ. ಓಕೆನಾ? ಸೇವಿಂಗ್ಸ್ ಮಾಡೋದು ಸ್ವಲ್ಪ ಕಷ್ಟನೇ ಇದೆ. ಓಕೆ, ಇವಾಗಿನ ಜನ್ರೇಷನಲ್ಲಿ ಸೇವಿಂಗ್ಸ್ ಮಾಡೋದು ಅಷ್ಟು ಸುಲಭ ಅಲ್ಲ, ಎಲ್ಲ ಎಕ್ಸ್ಪೆನ್ಸಿವ್ ದುನಿಯಾ. ಅದರಲ್ಲೂ ನಮ್ಮ ಖರ್ಚು, ಮಗು ಖರ್ಚು, ಮನೆ ಮೇಂಟೆನೆನ್ಸು, ಗೆಸ್ಟ್ ಬಂದರೆ, ನಾವು ಔಟಿಂಗ್ ಹೋದರೆ ಎಲ್ಲ ಸೇರಿಸಿ ಎಲ್ಲ ಕಳೆದು ಕೂಡಿ ಎಲ್ಲ ಮಾಡಿ ನಾವು ಸೇವ್ ಮಾ ಸೇವಿಂಗ್ಸ್ ಮಾಡ್ತೀವಿ ಅಂದರೆ ಅಷ್ಟು. ನಾವು ಸೇವಿಂಗ್ಸ್ ಮಾಡಿದ್ರು ಕೂಡ ಇವಾಗಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಹಬ್ಬಬ್ಬ ಅಂದರೆ ಏನು ತಗೋಬೋದು ಹೇಳಿ?
ಅದೇ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು, ಸಿಲ್ವರ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು ಅಷ್ಟೇ. ನಾವು ಮಹಿಳೆಯರು ಅದನ್ನ ತಾನೇ ಜಾಸ್ತಿ ತಗೊಳ್ಳೋದು. ಸೊ ನಾನು ಕೂಡ ಅದೇನೇ ತಗೊಂಡಿರೋದು. ನಾನು ನಿಮಗೆ ಹಿಂಟ್ ಕೊಟ್ಟೆ ಬಿಟ್ಟೆ. ಸೊ ಅದೇನೆ ನಾನು ಏನು ತಗೊಂಡೆ ಗೋಲ್ಡಲ್ಲೂ ಕೂಡ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟಿನ ನೆಕ್ಸ್ಟ್ ಬರೋವಂಥ ಅಪ್ಕಮಿಂಗ್ ವ್ಲಾಗಲ್ಲಿ, ಓಕೆನಾ? ಸೊ ಸಿಗುವ ನೆಕ್ಸ್ಟು ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್.